Hi friends, welcome to Pallavi Fashion. ನಾನೀಗ ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಸೆಮಿ ಕಂಚಿನಲ್ಲಿ ಕಾಪಿ ಅಂತಲೇ ಹೇಳ್ಬೋದು. ಇದೆಲ್ಲ ಸೆಮಿ ಕಂಚಿ ಸ್ಯಾರೀಸ್ಗಳಾಗಿರುತ್ತೆ. ಇದರಲ್ಲಿ ನಿಮಗೆ ಕಾಂಟ್ರಾಸ್ಟ್ ಇರುತ್ತೆ. ಇದೆಲ್ಲ ಕಾಂಟ್ರಾಸ್ಟಲ್ಲಿ ಬಂದಿರೋಂಥ ಸ್ಯಾರಿಗಳಂತನಂತ. ಮತ್ತು ರಿಚ್ ಪಲ್ಲು ಇರುತ್ತೆ ನೋಡಿ, ಈ ಥರ ರಿಚ್ ಪಲ್ಲು ಇರುತ್ತೆ. ಇನ್ನು ಬ್ಲೌಸ್ ಬಗ್ಗೆ ಹೇಳೋದಾದರೆ ನಿಮಗೆ ಬ್ಲೌಸು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಲಕ್ಷ್ಮಿಗೆಲ್ಲ ಹಾಕೋಕ್ಕೆ ನೋಡಿ, ಈ ಥರ ಬಾರ್ಡ್ರ್ ಬಂದಿರುತ್ತೆ. ಬಾರ್ಡ್ರ್ ಬಂದಿದ್ದು ನಿಮಗೆ ಬುಟ್ಟ ಬುಟ್ಟ ಕಾನ್ಸೆಪ್ಟಲ್ಲಿರುತ್ತೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಕಲರ್ಸ್ ಕೂಡ ಆಪ್ಷನಲ್ಲಿದೆ ನೋಡಿ. ಕಲರ್ಸ್ ಬಂದು ಬ್ಲೂ ಕಲರಲ್ಲಿರುತ್ತೆ, ಬ್ಯೂಟಿಫುಲ್ ಪ್ಯಾರೆಟ್ ಗ್ರೀನ್ ಅಂತಲೇ ಹೇಳ್ಬೋದು ನೋಡಿ. ಮೆರೂನ್ ಕಾಂಬಿನೇಷನ್, ಇದೊಂದು colour different colour peacock green ಅಂತಲೇ ಹೇಳ್ಬೋದು. ಆ್ಯಂಡ್ ಬಾಟಲ್ ಗ್ರೀನ್. ನೆಕ್ಸ್ಟ್ ಬಂದು ಇದು ಒಂದು ಡಿಫ್ರೆಂಟ್ ಗ್ರೀನ್ ಅಂತಲೇ ಹೇಳ್ಬೋದು. ಎಲ್ಲವೂ ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ಇದು ಬಂದು ಕುಂಕುಮ ಕಲರ್ ಅಂತಲೇ ಹೇಳ್ಬೋದು ನೋಡಿ. ಎಲ್ಲವೂ ಕೂಡ ನಿಮಗೆ ಕಾಂಟ್ರಾಸ್ಟಲ್ಲಿ ಇರುತ್ತೆ. ನಾನು ಜಸ್ಟ್ ಹಾಗೆ ತೋರಿಸ್ಕೊಂಡು ಹೋಗ್ತಿದ್ದೆಲ್ಲ ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ಬ್ಲೌಸ್ ಎಲ್ಲ ಬಂದು ನಿಮಗೆ ಸೇಮ್ ಇದೇ ರೀತಿಲಿ ಇರುತ್ತೆ ಎಲ್ಲ ಬ್ಲೌಸ್ದುವೆ. ನೆಕ್ಸ್ಟ್ ಬಂದು ಈ ಬ್ಲೂಗೆ ಬ್ಲೂಗೆ ಗ್ರೀನ್ ಕಲರ್ಗೆ ಈ ಬ್ಲೂ ಕಾಂಬಿನೇಷನ್ ಇಂಕ್ ಬ್ಲೂ ಬರುತ್ತಲ್ಲ ಆ ಟೈಪಲ್ಲಿ ಇರುತ್ತೆ. ನೆಕ್ಸ್ಟು ಬಾಟಲ್ ಗ್ರೀನ್ಗೆ ಮೆರೂನ್ ಬಂದಿದೆ, ಬಾಟಲ್ ಗ್ರೀನ್ಗೆ ಮೆರೂನ್ ಬಂದಿದೆ. ಆ್ಯಂಡ್ ಪಿಕಾಕ್ ಗ್ರೀನ್ಗೆ ಪಿಕಾಕ್ ಗ್ರೀನ್ಗೆ ಈ ಬ್ಲೂ ಬಂದಿದೆ. ನೆಕ್ಸ್ಟು ಕಲರ್ ಬಂದು ನಿಮಗೆ ಮೆರೂನ್ ಕಾಂಬಿನೇಷನಲ್ಲಿ ಇರುತ್ತೆ. ಎಲ್ಲ ಕಲರು ಕೂಡ ಡಿಫ್ ಡಿಫ್ರೆಂಟ್ ಆಗಿದೆ. ಮೆರೂನ್ಗೆ ಈ ಥರ ಗ್ರೀನಲ್ಲಿ ಇರುತ್ತೆ ನೋಡಿ, ಮೆರೂನ್ಗೆ ಗ್ರೀನ್ ಕಾಂಬಿನೇಷನ್. ಇದು ಬಂದು ಮೆಂತ್ಯ ಕಲರ್ ಅಂತಲೇ ಹೇಳ್ಬೋದು. ಮೆಂತ್ಯ ಕಲರ್ಗೆ ನಿಮಗೆ ಈ ಥರ ಬರುತ್ತೆ ನೋಡಿ, ಮೆಂತ್ಯ ಕಲರ್ಗೆ ಈ ಕಾಂಬಿನೇಷನಲ್ಲಿ ಬರುತ್ತೆ. ಸೊ ನೆಕ್ಸ್ಟು ಬಂದು ಪ್ಯಾರೆಟ್ ಗ್ರೀನ್. ಪ್ಯಾರೆಟ್ ಗ್ರೀನ್ಗೆ ಒಂಥರ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎಲ್ಲವೂ ಕೂಡ ಡಿಫ್ ಡಿಫ್ರೆಂಟ್ ಆಗಿದೆ. ಇದು ಪ್ರೈಸ್ ಬಂದು just thousand two fifty plus shipping charge ಇರುತ್ತೆ. ಯಾರಿಗೆಲ್ಲ ಬೇಕು ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಬೆಸ್ಟ್ ಪ್ರೈಸ್ ಇದೆ. ಆ್ಯಂಡ್ ಸ್ಯಾರಿ ವೈಸ್ ಬಗ್ಗೆ ನಿಮ್ಗೆ ಹೇಳೋದಾದರೆ ತುಂಬ ಅಂದರೆ ತುಂಬ ಸಾಫ್ಟ್ ಇದೆ ಸ್ಯಾರೀಸು ನೋಡಿ. ಎಷ್ಟು ಸಾಫ್ಟ್ ಇದೆ ಅಂದರೆ ಸ್ಯಾರೀಸು ತುಂಬ ಸಾಫ್ಟ್ ಇದೆ. ಮತ್ತು ಇದರಲ್ಲಿ ನಿಮಗೆ ಪ್ಲೀಟ್ಸ್ ಬಗ್ಗೆ ಡೌಟೇ ಬೇಡ, ತುಂಬ ಚೆನ್ನಾಗಿ ಬರುತ್ತೆ ಪ್ಲೀಟ್ಸ್ ಎಲ್ಲ.
ನೋಡಿ, ಈ ಥರ ಬರುತ್ತೆ. ಇನ್ನು ಪ್ಲೀಟ್ಸ್ ಬಗ್ಗೆ ನಿಮಗೆ ಸಾಫ್ಟ್ ಇರಲ್ಲ ಸೀರೆ ಅಂತ ಹೇಳಿದ್ರೆ ನೋಡಿ, ಸ್ಯಾರಿ ವೈಸ್ ಅಂತೂ ತುಂಬ ಸಾಫ್ಟ್ ಬರುತ್ತೆ ಸ್ಯಾರಿ. ಹೆಂಗೆ ಬೇಕು ಹಂಗೆ ಕೂರುತ್ತೆ. Just thousand two fifty plus shipping charge ಇರುತ್ತೆ ಫಿಫ್ಟಿ ರುಪೀಸು. ಯಾರಿಗೆಲ್ಲ ಬೇಕು ಬೇಗ ಗ್ರಾಬ್ ಮಾಡ್ಕೊಳ್ಳಿ, ಲಿಮಿಟೆಡ್ ಪೀಸಸ್ ಇರುತ್ತೆ. ಆಮೇಲೆ ಬೆಸ್ಟ್ ಕಲರ್ ಕಾಂಬಿನೇಷನ್ ನೋಡಿ, ಪ್ಲೀಟ್ಸ್ ಎಲ್ಲ ಯಾವ ರೀತಿ ಬರುತ್ತೆ ಅಂತ. ತುಂಬ ಸಾಫ್ಟ್ ಇದೆ ಸ್ಯಾರಿ. ಇದರಲ್ಲಿ ನಿಮಗೆ ಇನ್ನೊಂದು ಪ್ಯಾಟರ್ನಲ್ಲಿ ಕೂಡ ಇದೆ. ನಾನು ಪ್ಯಾಟರ್ನ್ ಇನ್ನೊಂದು ಪ್ಯಾಟರ್ನಲ್ಲಿ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಶೋ ಮಾಡ್ತೀನಿ. ಯಾರಿಗೆಲ್ಲ ಬೇಕು ಬೇಗ ಗ್ರಾಬ್ ಮಾಡ್ಕೊಳ್ಳಿ. Thank you.